ಟ್ಯಾಬ್ ತಗೊಂಡಿರೋರು ಎಲ್ಲೂ ಹೋಗ್ಬಾರ್ದು.
ಎಲ್ಲೂ ಹೋಗ್ಬಾರ್ದು, ಇಲ್ಲೇ ಕುತ್ಕೋಬೇಕು.
ಆಮೇಲೆ instruction.
Next ward number 4. ಸ್ವಲ್ಪ ರೆಡಿಯಾಗಿರಿ, ನೆಕ್ಸ್ಟ್ ವಾರ್ಡ್ ಬರುತ್ತೆ, ಹಾಗೆ ವಾರ್ಡ್ ವೈಸ್ ಹೇಳ್ತೇನೆ ನಾನು. Ward number 5, Keerthika B, father name Babu. Next ward number 8.
Congratulations.
Samana.
Ward number 8 ಎಲ್ಲ.
Next ward number 10, Sharan. ಬರಬೇಕು. ಕಾವೇರಿ ವಿ.
ಕಾವೇರಿ.
ಕಾವೇರಿಯಲ್ಲಿ.
ಫೀಲಿಂಗ್ಸ್, ನೀವು ನಿಮ್ಮ ಭಾವನೆಗಳನ್ನ ಮತ್ತೆ ನಿಮ್ಮ ಅನಿಸಿಕೆಗಳನ್ನ ಯಾವ ರೀತಿ ನಿಮ್ಗೆ ಇದೊಂದು ಟ್ಯಾಬ್ ಕೊಡೋದ್ರಿಂದ ನಿಮ್ಗೆ ಅದು ಇಷ್ಟ ಆಗ್ತಿತ್ತ, ಎಲ್ಲಾದ್ರೂ ನೋಡಿದಾಗ ತಗೋಬೇಕು ಅನಿಸ್ತಿತ್ತ, ಅದ್ರ ಅವಶ್ಯಕತೆ ಇತ್ತಾ ನಿಮ್ಗೆ ಸ್ಟೂಡೆಂಟ್ಸ್ಗೆ ಅನ್ನುವಂಥದ್ದು you have to share with the media, print media, social media ಜೊತೆ you have to share. ನಮ್ಮ ನ್ಯೂಸ್ ತಗೊಳ್ಬಾರ್ದು, ನೀವು ಮಕ್ಕಳ ನ್ಯೂಸ್ ತಗೋಬೇಕು. ಕೆಜಿಎಫ್ ಮೆರಿಟ್ ಸ್ಟೂಡೆಂಟ್ಸ್ನ ಖಂಡಿತ ಇಡೀ ಕೆಜಿಎಫ್ಗೆ ನೀವು ಪರಿಚಯ ಚೆನ್ನಾಗಿ ಪಾಠ ಮಾಡ್ತಾರೋ. ಇವತ್ತು ನೀವು ಮೆರಿಟ್ ಸ್ಟೂಡೆಂಟ್ಸ್ ಆಗಿ ಈ ಜಾಗಕ್ಕೆ ಬಂದಿದ್ದೀರಾ. We have to appreciate your teachers also, at the same time your parents also. Please respect your teachers. And I really appreciate ಯಾರು ಗೌರ್ಮೆಂಟ್ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೀರಾ ನೀವು ಸ್ಟೂಡೆಂಟ್ಸ್, ಅವ್ರನ್ನ ನಾನು ಖಂಡಿತ ಅಪ್ರಿಷಿಯೇಟ್ ಮಾಡ್ತೀನಿ. ಸಿ, ನೀವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋದ್ರಿಂದ, ನಿಮ್ಮ ಪೇರೆಂಟ್ಸ್ ಪರಿಸ್ಥಿತಿ ಅರ್ಥ ಮಾಡ್ಕೊಂಡಿರೋದ್ರಿಂದ ನಿಮ್ಗೆ ಇದು ಒಂದು ಅವಕಾಶ ಸಿಗ್ತಾ ಇದೆ, ಹೌದಲ್ವಾ? ನಿಜನಾ ಇಲ್ವಾ? You should be proud. Government ಇಂದ ಏನೋ ಒಂದು ಬೆನಿಫಿಟ್ ಯಾಕೆ ಬಂತು? ನಿಮ್ಮನ್ನು ರೆಕಗ್ನೈಸ್ ಯಾಕೆ ಮಾಡಿದ್ರು? You are identified, ನಿಮ್ಮನ್ನು ರೆಕಗ್ನೈಸ್ ಮಾಡಿದ್ದಾರೆ. ಯಾಕೆ? ನಿಮ್ಮ ಮೆರಿಟ್ ಇಂದ, ನಿಮ್ಮ ಎಫರ್ಟ್ಸ್ ಇಂದ, ಹೌದಾ ಇಲ್ವಾ? ನೀವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋದ್ರಿಂದ ನಿಮ್ಮನ್ನ ರೆಕಗ್ನೈಸ್ ಮಾಡಿದ್ದಾರೆ, ಹೌದಲ್ವಾ? ಮುಂದೆ ಕೂಡ ಅದಾದ್ಮೇಲೆ ನಮ್ಮ ಒಂದು ಸೋಷಿಯಲ್ ಕನ್ಸರ್ನ್ ಏನಿದೆ, ಇದು ಒಂದು 30 ಲ್ಯಾಕ್ಸ್ ಅಷ್ಟೇ ಆಗಿದೆ ಟ್ಯಾಬ್ಸು 128 ಸ್ಟೂಡೆಂಟ್ಸ್ಗೆ. ಮಿಕ್ಕಿದ್ದು 90 ಲ್ಯಾಕ್ಸ್ ಅಷ್ಟು ನಾವು ಸ್ಕಾಲರ್ಶಿಪ್ ಪ್ರೊವೈಡ್ ಮಾಡ್ತಾ ಇದೀವಿ. ಯಾಕೆಂದ್ರೆ ಅದೊಂದು ಕನ್ಸರ್ನ್, ಸೋಷಿಯಲ್ ಕನ್ಸರ್ನ್ ಇಂದ ಎವ್ರಿ ಇಯರ್ ನಾವು 1500 ಇಂದ 1800 ಸ್ಟೂಡೆಂಟ್ಸ್ಗೆ ನಾವು ಸ್ಕಾಲರ್ಶಿಪ್ಗೆ ಪ್ರೊವೈಡ್ ಮಾಡೋಕ್ಕಾಗುತ್ತೆ. ಅಂದ್ರೆ ಫೀಸ್ ಕಟ್ಟಕ್ಕೆ ಆಗುತ್ತೆ RTGS ಮುಖಾಂತರ. ಆಲ್ಮೋಸ್ಟ್ ಇನ್ನು ಮಿಕ್ಕಿದ್ದ 90 ಲ್ಯಾಕ್ಸ್ ಏನು ಅಮೌಂಟ್ ಇದೆ, 10th ಸ್ಟ್ಯಾಂಡರ್ಡ್ಗೆ, PUCಗೆ, ITI, diploma, engineering, medical, ಯಾರೇ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ ಐದರ್ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಓದ್ತಾ ಇದ್ರೆ ಅವರಿಗೆ ಇಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಒಂದು ಪ್ರೊಸೀಜರ್ ಇದೆ. ಎಲ್ಲಿ ಅದು?
ಆ ಅಪ್ಲಿಕೇಶನ್ ಹಾಕೊಳ್ಳುವಂಥ ಎಲ್ಲ ಸ್ಟೂಡೆಂಟ್ಸ್ಗೂ ಅವಕಾಶ ಇದೆ. ಜಸ್ಟ್ ಪ್ರೊಸೀಜರ್ಸ್ ಅಷ್ಟೇ ಫಾಲೋ ಮಾಡಬೇಕು. ಇಲ್ಲಿ ಯಾವ ಒಂದು ಅಪ್ಲಿಕೇಶನ್ ಸ್ಕಾಲರ್ಶಿಪ್ದು ರಿಜೆಕ್ಟ್ ಮಾಡಲ್ಲ. ನಾವು ಆ ಒಂದು ಪ್ರಿನ್ಸಿಪಲ್ಸ್ನ ಇಟ್ಕೊಂಡಿದ್ದೀವಿ. ಆ ಒಂದು ರೀಸನ್ ಇಂದ ನಾವು ಎಲ್ಲಾನು ಟ್ಯಾಬ್ ಕೊಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಫರ್ದರ್ ಇನ್ 90 ಲ್ಯಾಕ್ಸ್ನ ಸ್ಕಾಲರ್ಶಿಪ್ಗೆ. ಹಿಂದೆ ಇದ್ರ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಕಡಿಮೆ ಇತ್ತು, ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಕಡಿಮೆ ಇತ್ತು, ಮತ್ತೆ ಫಸ್ಟ್ ಆಫ್ ಆಲ್ ಗೌರವಾನ್ವಿತ ಎಲ್ಲ ನಗರಸಭೆ ಸದಸ್ಯರಿಗೆ ಇದರ ಮಾಹಿತಿ ಕಡಿಮೆ ಇತ್ತು. ಅದಾದ್ಮೇಲೆ ಮಾಧ್ಯಮದವ್ರಿಗೂ ಕೂಡ ಇದರ ಮಾಹಿತಿ ಕಡಿಮೆ ಇದ್ದಿದ್ರಿಂದ ಇದನ್ನ ಇಷ್ಟು ವಿಸ್ತಾರವಾಗಿ ಹೇಳ್ಬೇಕಾಗತ್ತೆ. ಪ್ರತಿ ವರ್ಷ ನಮಗೆ SFC grants ಬರುತ್ತೆ. ಅದರಲ್ಲಿ ಕೂಡ ನಾವು 24.1 ಪ್ರೋಗ್ರಾಮ್ಗೆ ತೆಗೆದಿಡ್ಬೇಕಾಗತ್ತೆ. 15 ಫೈನಾನ್ಸ್ ಬಂದಾಗೂ ಕೂಡ ಎಲ್ಲಾನು ನಾವು ರೋಡ್ಸು, ಡ್ರೈನ್ಸು, ಲೈಟ್ಸು, ಇನ್ಫ್ರಾಸ್ಟ್ರಕ್ಚರೇ ಕೊಡೋಕ್ಕಾಗಲ್ಲ. We have to keep 24% ಅಂದರೆ ಆ ಅಮೌಂಟಲ್ಲಿ 24.1 ಮತ್ತು 7.52 ಇಷ್ಟು ಪರ್ಸೆಂಟೇಜ್ ಅಮೌಂಟ್ನ ನಾವು ತೆಗಿಲೇಬೇಕಾಗತ್ತೆ.
25.
ಬಟ್ ನಾವು KGF ಅಲ್ಲಿ ಎಸ್ಪೆಷಲಿ ಯಾವಾಗಲೂ ಕೂಡ ಸಿಂಗಲ್ ಪೇರೆಂಟ್ ಇರುವಂಥವ್ರಿಗೆ, ಮೈನಿಂಗ್ ಏರಿಯಾಲಿರುವಂಥ, ಮೈನ್ಸಲ್ಲಿ ಇರುವಂಥವ್ರಿಗೆ, ಡೈಲಿ ಟ್ರಾವೆಲರ್ಸ್ಗೆ ಎಲ್ಲ ಅನುಕೂಲ ಆಗುತ್ತೆ ಅಂತ we have stick on to our, ಅಂದರೆ ಆ ಪ್ರೋಗ್ರಾಮ್ಸ್ ಬೇರೆ ಯಾವುದು ಮಾಡ್ತಾ ಇಲ್ಲ. ನಾವು ಸ್ಕಾಲರ್ಶಿಪ್ಗೆ ಸ್ಟಿಕ್ ಆನ್ ಮಾಡಿದ್ದೀವಿ. ನಾಲ್ಕೈದು ಪ್ರೋಗ್ರಾಮ್ ಇದೆ ಮಾಡೋದಕ್ಕೆ, 20 ಲ್ಯಾಕ್ಸ್, 30 ಲ್ಯಾಕ್ಸ್ ಆ ಥರ ನಾಲ್ಕೈದು ಪ್ರೋಗ್ರಾಮ್ ಮಾಡಿದ್ರು ಇದು ಈ ಪ್ರೋಗ್ರಾಮ್ ಸರ್ವೈವ್ ಆಗಲ್ಲ, ಸಸ್ಟೈನ್ ಆಗಲ್ಲ. ಸೊ ನಾವು 1 ಕ್ರೋರ್, 1.5 ಕ್ರೋರ್ ಇದೇ ಸ್ಕಾಲರ್ಶಿಪ್ಗೆ ಇಡೋದ್ರಿಂದ we will cover more than 1800, 2000, ಹತ್ತತ್ರ 2000 ಸ್ಟೂಡೆಂಟ್ಸ್ನ ನಾವು ಸ್ಕಾಲರ್ಶಿಪ್ಪಲ್ಲಿ ಫೀಸ್ನ ಎವ್ರಿ ಇಯರ್ ಫಿಲ್ ಅವರಿಗೆ ಕೊಡೋಕ್ಕಾಗತ್ತೆ. ಅದರ ಜೊತೆಯಲ್ಲಿ ನೆಕ್ಸ್ಟ್ ಇಯರು ಅವರು ಸೆಕೆಂಡ್ ಇಯರ್, ಥರ್ಡ್ ಇಯರ್ ಹೋದಾಗ ಅದನ್ನು ಕಂಟಿನ್ಯೂಯೇಷನ್ ಮಾಡೋಕ್ಕೆ ಆಗುತ್ತೆ. ಸೊ ಒನ್ ಇಯರ್ ನಾವು ನಗರಸಭೆ ಅಧ್ಯಕ್ಷರದು ಆ ಎಲೆಕ್ಷನ್ಸ್ ಪ್ರೋಸೆಸ್ ಡಿಲೇ ಆಗಿದ್ರಿಂದ ಅದು ನಿಧಾನ ಆಗಿದೆ. ಸೊ ಹಿಂದೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ ಒನ್ ಇಯರ್ ಇಂದ, 1.5 ಇಯರ್ ಇಂದ, we will reconsider it, same applications, ಹೌದಲ್ವಾ? ಸ್ಕಾಲರ್ಶಿಪ್ಗೆ ಹಿಂದೆ ಯಾರ್ಯಾರು ಅಪ್ಲೈ ಮಾಡ್ಕೊಂಡಿದ್ದಾರೆ parents, students, so if you are aware of this, we will reconsider the same applications. ನೀವು 6 ಮಂತ್ಸ್ ಇರ್ಬೋದು, ಒನ್ ಇಯರ್ ಹಿಂದೆ ಹಾಕಿದ್ರು ಕೂಡ we will reconsider it. So ಆ ರೀತಿ ಇದು ಒಂದು, this is the best program. ಆಮೇಲೆ ಮೆರಿಟ್ ಸ್ಟೂಡೆಂಟ್ಸ್ನ ನಾವು ಇದು ಒಂದು ಸ್ಟೇಜಲ್ಲಿ ನೋಡೋಂಗಾಯಿತು. ನಾಳೆ you may be in this position or this position, any position, maybe doctors, engineers, professors, scientist, ಹೌದಲ್ವಾ? ಸೊ ಅದಕ್ಕೆ ನನಗೆ ನಿಮ್ಮನ್ನು ನೋಡಿದಾಗ you are all a merit student. ಯಾಕೆ ನಿಮ್ಮ ಬಗ್ಗೆ ಗೌರವ ಇದೆ ಅಂದರೆ, after your education you contribute to the society. ಯಾವ ಥರ? ಒಂದು ಇಂಜಿನಿಯರ್ ಆಗಿ, ಒಂದು ಡಾಕ್ಟರ್ ಆಗಿ, ಒಂದು ಪ್ರೊಫೆಸರ್ ಆಗಿ, ಒಂದು ಸೈಂಟಿಸ್ಟ್ ಆಗಿ, whichever may be your responsibilities or duties, but you are asset to the society.
ವಿಡಿಯೋ ಮಾಡೋಕ್ಕೆ ದೇವಸ್ಥಾನ.
ಅದರಿಂದ we really respect the student and you have to utilise this program.
And you should have the awareness also. ಆ ಥರ ಹೇಳ್ತಾ ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಕೂಡ. ಬರೀ 100 ಜನನ ಗುರುತಿಸಿದೀವಿ ಅನ್ನೋದು ಒಂದು ಬೇಜಾರು ನಮಗೂ ಇದೆ. ಬಟ್ ಇನ್ನು ಮುಂದೆ ನಾವು ಈ ಥರದ್ದು ಒಂದು ಕಾಂಬಿನೇಷನ್ ಅಲ್ಲಿ ಸ್ಕಾಲರ್ಶಿಪ್ ಜೊತೆ ಈ ಥರದ್ದು ಒಂದು ದೂರದೃಷ್ಟಿ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತೀವಿ. ಯಾರಿಗೆ ನಿಜವಾಗ್ಲೂ ಇದರದ್ದು ಬೆನಿಫಿಟ್ ಉಪಯೋಗ ಆಗತ್ತೆ, ಈ ಟ್ಯಾಬ್ಸ್ ಉಪಯೋಗ ಆಗತ್ತೆ ಅಂತ ಮಕ್ಕಳಿಗೆ ಡಿಗ್ರಿ ಫಸ್ಟ್ ಇಯರಲ್ಲೋ ಅಥವಾ PUC ಅಲ್ಲೋ ಯಾರಿಗೆ ಇದರ ಅವಶ್ಯಕತೆ ಜಾಸ್ತಿ ಇದೆ ಅಂತದಕ್ಕೆ ನಾವು ಯೋಚನೆ ಮಾಡಿ ಎಲ್ಲ ನಗರಸಭೆಯ ಸದಸ್ಯರ ಅಭಿಪ್ರಾಯವನ್ನ ತಗೊಂಡು ನಾವು ಮುಂದೆ ಇಂಥ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡುವಂಥದ್ರಲ್ಲಿ ಎಜುಕೇಶನ್ಗೆ ಫಸ್ಟ್ ಪ್ರಿಯಾರಿಟಿ ಕೊಡ್ತೀವಿ. ನನ್ನ ಕನಸನ್ನು ಅದೇ ಆಗಿದೆ. ಇಲ್ಲಿ ನಗರ ಭಾಗದಲ್ಲಿರುವ ಎಲ್ಲ ಗೌರವಾನ್ವಿತ ಸದಸ್ಯರದು, ಆಯುಕ್ತರದು, ಅಧ್ಯಕ್ಷರದು, ಉಪಾಧ್ಯಕ್ಷರದು ಮತ್ತೆ ಎಷ್ಟೊಂದು ಜನ ಮಾರ್ಗದರ್ಶನ ಕೊಡುವಂಥವ್ರದ್ದು ಕೂಡ ಅದೇ ಅಭಿಪ್ರಾಯ ಆಗಿದೆ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮ ಖಂಡಿತ ನಮ್ಮ KGF ನಲ್ಲಿ ಇದೇ ಫಸ್ಟ್ ಟೈಮ್ ನಾವು ಈ ಕಾರ್ಯಕ್ರಮನೂ ಮಾಡ್ತಾ ಇರೋದು. This is the first time in the history of KGF. ಇದು first time in the history of KGF. ಅದಾದ್ಮೇಲೆ ಎಲ್ಲ ಗೌರವಾನ್ವಿತ ಸದಸ್ಯರು ಎದ್ದು ನಿಂತು ಎಲ್ಲ ಸ್ಟೂಡೆಂಟ್ಸ್ಗೆ ಬ್ಲೆಸ್ಸಿಂಗ್ಸ್ ತರ ಟ್ಯಾಬ್ನ ಹೋಗಿ ಅವ್ರು ಎಲ್ಲಿದ್ದಾರೆ ಅಲ್ಲಿ ಕೊಡಿ. ಅದಾದ್ಮೇಲೆ ಯಾರು ಅವ್ರು ಬಂದಿದ್ದಾರೆ ಆ ಸಾಫ್ಟ್ವೇರ್ನ ಇನ್ಸ್ಟಾಲೇಷನ್ ಮಾಡೋದು, ಗೈಡ್ ಮಾಡೋದು, ಅವ್ರು ನೆಕ್ಸ್ಟ್ ಇದನ್ನ ತಗೊಳ್ಳಿ. ನೀವು ಅವ್ರಿಗೆ ಬ್ಲೆಸ್ಸಿಂಗ್ಸ್ ತರ ಎದ್ದು ಹೋಗಿ ಎಲ್ಲ ಅವ್ರಿಗೆ ಬ್ಲೆಸ್ಸಿಂಗ್ಸ್ ತರ ಅಲ್ಲೇ ಕೊಟ್ಬಿಟ್ಟು ಬನ್ನಿ. ಅವ್ರು ಎಲ್ಲಿದ್ದಾರೆ ಅಲ್ಲೇ ಕೊಟ್ಬಿಟ್ಟು ಬನ್ನಿ, ಬೇರೆ ಯಾರು ಕೊಡೋದು ಬೇಡ.
ಎಲ್ಲ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ನಗರಸಭೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಎಲ್ಲ ಸದಸ್ಯರಿಗೆ ಒಟ್ಟಾಗಿ ಎಲ್ಲರೂ ಕೂಡ ಧನ್ಯವಾದಗಳನ್ನ ಅರ್ಪಿಸಬೇಕು. ಎಲ್ಲರೂ ಕೂಡ ಒಟ್ಟಾಗಿ thanks ಹೇಳಿ. Thank you madam.